ಜಯ ಹೋಲ್ಸೇಲ್ ಸ್ಯಾರೀಸ್ ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ ಎಂಬತ್ತು ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ cloth Bazaar, M G road, Raichur. Mobile number seven six one nine one six eight seven eight five ಹಾಗೂ nine zero one nine four three five nine double eight. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ವತಿಯಿಂದ ಆಗಸ್ಟ್ ಮೂವತ್ತರಿಂದ ಮೂರು ದಿನಗಳ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಜಿಲ್ಲೆಯ ಸಿಂಧನೂರಿನ ರಾಯಲ್ ಫಂಕ್ಷನ್ ಹಾಲ್ನಲ್ಲಿ ಆಯೋಜಿಸಲಾಗಿದೆ. ಅಖಿಲ ಭಾರತದ ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷೆ ಶಾಮಲಾ ಕಲಾಬಂಡಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಘಟನೆಯು ಪ್ರಜಾಸತ್ತಾತ್ಮಕ ನೆಲೆಯಲ್ಲಿ ಮುನ್ನಡೆಯುತ್ತಿದ್ದು, ಪ್ರತಿ ಮೂರು ವರ್ಷಕ್ಕೊಮ್ಮೆ ಘಟಕ ಮಟ್ಟದಿಂದಲೇ ಜಿಲ್ಲೆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸಮ್ಮೇಳನಗಳನ್ನು ಸಂಘಟಿಸುತ್ತದೆ. ರಾಷ್ಟ್ರೀಯ ಮತ್ತು ರಾಜ್ಯದ ವಿದ್ಯಮಾನಗಳನ್ನು ಮಹಿಳಾ ಕಣ್ಣೋಟದಲ್ಲಿ ಚಿಂತನೆಗೆ ಹಚ್ಚಿ ಮಹಿಳಾ ಚಳುವಳಿಯ ಮುಂದಿರುವ ಸವಾಲುಗಳನ್ನು ಗುರುತಿಸಿಕೊಂಡು ಸಂಘಟನಾ ಗುರಿಗಳನ್ನು ರೂಪಿಸಿಕೊಳ್ಳುತ್ತದೆ. ಕಳೆದ ಮೂರು ವರ್ಷದ ಅವಧಿಯಲ್ಲಿ ಮಹಿಳಾ ಸಂಘಟನೆ ನಡೆದು ಬಂದ ದಾರಿಯನ್ನು ಕೊಳ್ಳುತ್ತಾ ಕ್ರಮಿಸಬೇಕಾದ ದಾರಿಯ ರೂಪುರೇಷೆ ಸಿದ್ಧಪಡಿಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಆಗಸ್ಟ್ ಮೂವತ್ತು, ಮೂವತ್ತೊಂದು, ಸೆಪ್ಟೆಂಬರ್ ಒಂದರಂದು ಮೂರು ದಿನಗಳ ಕಾಲ ರಾಜ್ಯ ಮಟ್ಟದ ಸಮ್ಮೇಳನವನ್ನು ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ನಡೆಸುತ್ತಿದೆ. ಸದರಿ ಸಮ್ಮೇಳನಕ್ಕೆ ರಾಜ್ಯವ್ಯಾಪಿಯಾಗಿ ವಿವಿಧ ನೆಲೆಯ ಐದುನೂರಕ್ಕೂ ಹೆಚ್ಚು ಮಹಿಳಾ ಪ್ರತಿನಿಧಿಗಳು ಆಗಮಿಸುತ್ತಿದ್ದಾರೆ ಎಂದು ತಿಳಿಸಿದರು. ಪ್ರಸಕ್ತ ಸಮಸ್ಯೆಗಳ ಪರಿಸ್ಥಿತಿಯನ್ನು ಪರಾಮರ್ಶಿಸುತ್ತಾ ಪರಿಹಾರಗಳನ್ನು ಕಂಡುಕೊಳ್ಳಲು ಜನವಾದಿ ತನ್ನ ಹನ್ನೆರಡನೇ ರಾಜ್ಯ ಸಮ್ಮೇಳನವನ್ನು ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಹಮ್ಮಿಕೊಂಡಿದೆ. ಇದೊಂದು ಐತಿಹಾಸಿಕ ಮಾತ್ರವಲ್ಲದೆ ಪರಿಹಾರಾತ್ಮಕ ಸಮ್ಮೇಳನ ಆಗಬೇಕೆಂಬುದು ನಮ್ಮ ಆಶಯವಾಗಿದೆ. ದೂರದ ಕೊಡಗಿನಿಂದ ಹಿಡಿದು ಚಿಕ್ಕಬಳ್ಳಾಪುರ, ಮೈಸೂರು, ಇಡೀ ಕರ್ನಾಟಕದಿಂದ ಮಹಿಳೆಯರು ಬರುತ್ತಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಂಡು ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದರು.
ಆ, ಈ ಆ, ಈ ಈ ಒಂದು ಸಂದರ್ಭದಲ್ಲಿ ಪ್ರಸ್ತುತ ವೈಜ್ಞಾನಿಕ, ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ ಸಂದರ್ಭದಲ್ಲಿ ಮಹಿಳೆಯರ ಪರಿಸ್ಥಿತಿಗಳನ್ನು ವೈಜ್ಞಾನಿಕ ತಿಳುವಳಿಕೆಯೊಂದಿಗೆ ಬೆಸೆದು ಎಲ್ಲ ಸ್ತರದ ಮಹಿಳೆಯರ ಉನ್ನತಿಗಾಗಿ ನಮ್ಮ ಸಂಘಟನೆ ಯಾವಾಗಲೂ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಜನವಾದಿಗೊಂದು ದೀರ್ಘವಾದ ಪರಂಪರೆ ಇದೆ. ಇದು ಸ್ವಾತಂತ್ರ್ಯ ಪೂರ್ವದಿಂದಲೂ ಮಹಿಳಾ ಕಾರ್ಮಿಕರ ಮಧ್ಯೆ ಕೆಲಸ ಮಾಡ್ತಿತ್ತು. ಇವಾಗ ಎಲ್ಲ ಮಹಿಳೆಯರನ್ನು, ಎಲ್ಲ ಸ್ತರದ ಮಹಿಳೆಯರನ್ನ ಒಗ್ಗೂಡಿಸಿ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಅಂತಕೊಂಡು ಅಧಿಕೃತವಾಗಿ ರೂಪುಗೊಂಡು ಇಡೀ ದೇಶ ಮಟ್ಟದಲ್ಲಿ ಕೆಲಸ ಮಾಡ್ತಾ ಬಂದಿದೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಕೂಡ ನಲವತ್ತು ವರ್ಷಗಳಿಂದ ಕೆಲಸ ಮಾಡ್ತಾ, ಬಹುಶಃ ಕುದುರೆಮೋತಿ ಹೋರಾಟದ ಪತ್ರಕರ್ತರಿಗೆ ಸ್ವಲ್ಪ ನೆನಪಿರ್ಬೋದು. ಆ ಸಮಯದಲ್ಲಿ ಕೂಡ ನಾವು ಹೋರಾಟಗಳನ್ನು ರೂಪಿಸ್ತಾ ಬಂದಿದ್ದು, ಸುಮಾರು ಇದಕ್ಕೆ ನಲವತ್ತು ವರ್ಷದ ಇತಿಹಾಸ ಇಡೀ ರಾಜ್ಯಕ್ಕೆ ಮತ್ತು ಜಿಲ್ಲೆಗೆ ಇದೆ. ಸಂಘಟನೆಯಲ್ಲಿ ಪ್ರಜಾಸತ್ತಾತ್ಮಕ ನೆಲೆಯಲ್ಲಿ ನಾವು ಮುನ್ನಡೆಸ್ತಾ ಇದ್ದು, ಪ್ರತಿ ಮೂರು ವರ್ಷಕ್ಕೊಮ್ಮೆ ನಾವು ಒಂದು ಸಂಘಟನೆಯ ಸಮ್ಮೇಳನಗಳನ್ನ ಗ್ರಾಮದಿಂದ ಹಿಡ್ಕೊಂಡು ಗ್ರಾಮ, ಜಿಲ್ಲೆ, ರಾಜ್ಯ ಮತ್ತು ಅಖಿಲ ಭಾರತ ಮಟ್ಟದಲ್ಲಿ ಸಮ್ಮೇಳನಗಳನ್ನ ಮಾಡಿ ನಾವು ಈ ಮೂರು ವರ್ಷ, ಪ್ರತಿ ಮೂರು ವರ್ಷ ಅವಧಿಯಲ್ಲಿ ನಮ್ಮನ್ನ ವಿಮರ್ಶಿಸಿಕೊಂಡು ನಾವು ಏನು ಹಿಂದೆ ನಡೆದು ಬಂದ ದಾರಿ ಏನಿತ್ತು, ಏನ್ ಕ್ರಮಿಸಿವಿ, ಮುಂದೇನು ಮಾಡಬೇಕು ಅಂತಕ್ಕಂಥ ಗುರಿಗಳನ್ನ ಇಟ್ಕೊಂಡು ಅದರ ರೂಪುರೇಷೆಗಳನ್ನ ಫಾರ್ಮ್ ಮಾಡ್ತೀವಿ. ಅದು ನಮ್ಮ ಒಂದು ಸಂಘಟನೆಯ ಒಂದು ನಿಯಮ. ಅದೇ ಪ್ರಕಾರ ಈ ಈ ಹನ್ನೆರಡನೇ ರಾಜ್ಯ ಸಮ್ಮೇಳನವನ್ನ ನಾವು ಈ ರಾಯಚೂರು ಜಿಲ್ಲೆಯಲ್ಲಿ ಈಗ ಹಮ್ಮಿಕೊಂಡಿದ್ದೀವಿ. ಈ ರಾಯಚೂರು ಜಿಲ್ಲೆಯಲ್ಲಂತೂ ಮಹಿಳೆಯರ ಸ್ಥಿತಿ ತುಂಬಾ ಶೋಚನೀಯವಾಗಿದೆ. ಅಪೌಷ್ಟಿಕತೆ, ಬಾಣಂತಿಯರ ಸಾವು ಮತ್ತು ನಿರುದ್ಯೋಗ, ಮಹಿಳೆಯರನ್ನ ಸಾಗಾಣಿಕೆ ಮಾಡ್ತಕ್ಕಂಥದ್ದು, ವಲಸೆ ಹೋಗ್ತಕ್ಕಂಥದ್ದು, ಇಂಥ ಎಲ್ಲ ಸಮಸ್ಯೆಗಳು ಇವತ್ತು ಇನ್ನೂ ರಾಯಚೂರು ಜಿಲ್ಲೆಯಲ್ಲಿ ಜೀವಂತವಾಗಿವೆ. ಇದರ ವಿರುದ್ಧ ನಾವು ಯಾವಾಗಲೂ ಒಂದು ಹೋರಾಟಗಳನ್ನ ನಿರಂತರವಾಗಿ ಮಾಡ್ತಾನೆ ಬಂದಿದ್ದೀವಿ, ಮುಂದೆ ಕೂಡ ಮಾಡ್ತಾ ಇದ್ದೀವಿ. ಇದು ಎಡೆದೊರೆ ನಾಡು ರಾಯಚೂರು ಅಂತ ಎಷ್ಟೇ ಫೇಮಸ್ ಆಗಿದ್ರು ಕೂಡ ಇಲ್ಲಿ ಅನೇಕ ಪ್ರಗತಿಪರ ಮತ್ತು ಅತ್ಯಂತ ತಜ್ಞರಾದ ಕಲಾವಿದರು, ಹೋರಾಟಗಾರರು, ಸಾಹಿತಿಗಳು ಎಲ್ಲ ಇದ್ರೂ ಕೂಡ ಇವತ್ತು ಕೂಡ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಾಗಿ ರಾಯಚೂರು ಅಭಿವೃದ್ಧಿಯಲ್ಲಂತೂ ತುಂಬಾ ಕೆಳಮಟ್ಟಕ್ಕಿದೆ. ಏನೂ ಅಭಿವೃದ್ಧಿಯಲ್ಲಿಲ್ಲ. ರಾಯಚೂರು ಎಷ್ಟೇ ಒಂದು ಇಲ್ಲಿ ಪ ಶಿಕ್ಷಣ ಪಡೆದಂಥವರಿಗೆ ರಾಯಚೂರಿನಾಗ ಓದಿಲ್ಲ ಅಂತ ಕೆಲಸ ಕೊಡ್ಲಾರ್ದಂಥ ಮಟ್ಟಿಗೆ ಅಷ್ಟೊಂದು ಹಿಂದುಳಿದ ಜಿಲ್ಲೆ ಇದೆ.
ಆ- ಹೀಗಾಗಿ ಈ ಎಲ್ಲ ಜಿಲ್ಲೆಗಳ ನಾವು ಸಮಸ್ಯೆಗಳನ್ನು ತೆಗೆದುಕೊಂಡು ಮಹಿಳೆಯರ ಸ್ಥಿತಿಯಂತೂ ತೀರಾ ತೀರಾ ಶೋಚನೀಯವಾಗಿದೆ. ಹಾಗಾಗಿ ಈ ಹನ್ನೆರಡನೇ ಸಮ್ಮೇಳನ ಇದೊಂದು ಐತಿಹಾಸಿಕ ಸಮ್ಮೇಳನ ಆಗಿ ಈ ನಮ್ಮ ಎಲ್ಲ ಇಡೀ ಜಿಲ್ಲೆಯ ಮತ್ತು ಇಡೀ ರಾಜ್ಯದ, ಇಡೀ ದೇಶದ ರಾಜಕೀಯ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಸಾಂಸ್ಕೃತಿಕ ಪರಿಸ್ಥಿತಿಯನ್ನು ಒಳಗೊಂಡು ಆ ಚರ್ಚೆಯನ್ನ ಮಾಡಿಕೊಂಡು ಮುಂದಿನ ಒಂದು ಕಾರ್ಯಸೂಚಿಯನ್ನ, ಮುಂದಿನ ಒಂದು ಕಾರ್ಯಕ್ರಮ ಯೋಜನೆಗಳನ್ನು ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ಇವತ್ತು ಸಿಂಧನೂರಿನಲ್ಲಿ ಈ ಒಂದು ಆಗಸ್ಟ್ ಮೂವತ್ತು, ಮೂವತ್ತೊಂದು ಮತ್ತು ಸೆಪ್ಟೆಂಬರ್ ಒಂದು ಮೂರು ದಿನಗಳ ಕಾಲ ನಮ್ಮ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ರಾಜ್ಯ ಸಮ್ಮೇಳನ ಹಮ್ಮಿಕೊಂಡಿದ್ದೀವಿ. ಈ ಆ, ಒಂದು ಸಮ್ಮೇಳನಕ್ಕೆ ಕೊಡಗು, ಮೈಸೂರು ಮತ್ತು ಬೆಂಗಳೂರು, ಈ ಕಡೆ ಬೀದರ್, ಗುಲ್ಬರ್ಗ ಎಲ್ಲಾ ಕಡೆಯಿಂದ, ಇಡೀ ರಾ- ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಎಲ್ಲ.
ಈ ಸಂದರ್ಭದಲ್ಲಿ ವರಲಕ್ಷ್ಮಿ, ಸುಲೋಚನಾ, ಶಕುಂತಲಾ, ನಾಗರತ್ನ ಇದ್ದರು.